ಕ್ಷುಲ್ಲಕ ಕಾರಣಕ್ಕೆ ಆರಂಭವಾದ ಇಬ್ಬರ ನಡುವಿನ ಜಗಳ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿಯಾಗಿದೆ. ಓರ್ವ ವ್ಯಕ್ತಿ ಮಾರಕಾಸ್ತ್ರ ಝಳಪಿಸಿದ್ರಿಂದ ಈ ಘಟನೆಯಲ್ಲಿ ನಾಲ್ವರಿಗೆ ಗಾಯವಾಗಿದೆ. ಇಲ್ಲಿನ ರುಕ್ಮಿಣಿ ನಗರದಲ್ಲಿರುವ ಒಂದೇ ಕೋಮಿನ ಯುವಕರ ಮಧ್ಯೆ ಬೆಳಗ್ಗೆ ಕ್ಷುಲ್ಲಕ ಕಾರಣಕ್ಕೆ ವಾಗ್ವಾದ ಆರಂಭವಾಗಿದೆ. ಈ ವೇಳೆ ಎರಡು ಗುಂಪುಗಳ ನಡುವೆ ಪರಸ್ಪರ ಎಳೆದಾಟ, ನೂಕಾಟ ನಡೆದಿದೆ. ಈ ವೇಳೆ ಪೊಲೀಸರು ಎರಡು ಗುಂಪುಗಳನ್ನ ಚದುರಿಸಿ ಕಳಿಸಿದ್ರು. ರಾತ್ರಿಯಾಗ್ತಾ ಇದ್ದಂತೆ ನಶೆಯಲ್ಲಿ ಮತ್ತೆ ಜಗಳ ಮಾಡಿಕೊಂಡಿದ್ದಾರೆ. ಈ ವೇಳೆ ಓರ್ವ ಮಾರಕಾಸ್ತ್ರ ತಂದು ಝಳಪಿಸಿದ್ರಿಂದ ನಾಲ್ವರಿಗೆ ಗಾಯವಾಗಿದೆ. ಈ ವಿಷಯ ನಗರದಲ್ಲಿ ಹರಡಿದ್ದರಿಂದ ಜನರು ಆತಂಕದಲ್ಲಿದ್ದಾರೆ.
आठ दस जन थे।
ಹಾಂ, ಎತ್ತರ ಸಂಬಂಧ ಏನು?
वो कुछ भी नहीं, वो लाइटिंग तोड़ के गया।
ಹಾಂ.
लाइटिंग तोड़ने के बाद उसको हम लाइटिंग मिलाद का लाइटिंग करके दिए बोले, वो गाली पीली दे के गया हमारे को सबको।
ಹಾಂ.
तो अब हम ही डेकोरेशन देखने के लिए जा रहे थे। उधर जाने के बाद गली में गए बार बार वो लड़के पूरे सामान लेके पीछे ले गए हमारे को।
ಹಾಂ.
कितने लोग थे वो?
वो आठ दस जन थे।
आप कितने थे?
हम सात आठ जन थे। तनवीर।
ಅವ್ರೇನು ಪರಿಚಯ ಅಂತ ಕೇಳಿ.
वो क्या पहचानते थे?
हाँ, पहचानता सर।
गली वाले थे?
गली वाला नहीं, ऐसा पहचानता है।
ಅವ್ರ ಹೆಸರು ಕೇಳಿ.
उनका क्या नाम?
समीर, बाबा, वो मस्तान और दो तीन जन लड़के थे उनके साथ।
ಹಾಂ, ತೋರ್ಸ್ರಿ ಅದು ಏನಾಗೈತೆ.
ಘಟನಾ ಸ್ಥಳಕ್ಕೆ ಪೊಲೀಸರು ದೌಡಾಯಿಸ್ತಾ ಇದ್ದಂತೆ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಗಾಯಾಳುಗಳನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ನಗರದಲ್ಲಿ ಪೊಲೀಸ್ ಹೈ ಅಲರ್ಟ್ ಆಗಿದ್ದು ರಾತ್ರಿ ಗಸ್ತು ಹೆಚ್ಚಿಸಿದ್ದಾರೆ. ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್, ಡಿಸಿಪಿ ರೋಹನ್ ಜಗದೀಶ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. Rajashekhar Hiremath, K M M Kannada, Belagavi.